ಪುಲ್ಲೆರ ಕಾಂಡ ವೀಡಿಯೋ ಮಲ್ತೊಂದಿಲ್ಲ. ಸೊ ಇವತ್ತು ಬೆಳ್ಳಂ ಬೆಳಗ್ಗೆ ವೀಡಿಯೋ ಮಾಡ್ತಾ ಇದ್ದೇನೆ, ಯಾಕಂದರೆ ನಮ್ಮ ಕಾತ್ಯಾಯಿನಿ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇದ್ದೀನಿ. ಮಾತಾಕ್ಲಿನ ಕಾತ್ಯಾಯಿನಿ ಯೂಟ್ಯೂಬ್ ಚಾನಲ್ welcome ಮಲ್ತೊಂದಿಲ್ಲ. ಸೊ ಯಾನೇನಿ ಒಂಜಿ ಟ್ರಿಪ್ ಪೋವೊಂದಿಲ್ಲ. ಆ ಟ್ರಿಪ್ ಒಲ್ಪ ಏನಪ್ಪ ಅಂತ ತೋಜಾವೆ. ಸೊ ನಾನು ಟ್ರಿಪ್ಪಿಗೆ ಹೋಗ್ತಾ ಇರೋವರಿಗೆ ಗೊತ್ತಿರ್ಬೋದು ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೇವೆ ಅಂತ. ಸೊ ಗಂಟೆ ಈಗ ಐದು ಮುಕ್ಕಾಲು, ಐದು ಐವತ್ತ್ಮೂರು ಆಯಿತು. ಆ್ಯಕ್ಚುಲಿ ನಾನು ಏಳಲಿಕ್ಕೆ ಬೇಗ ಎದ್ದಿದ್ದೇನೆ. ಸೊ ಅವರು ಈಗ ಕುಂದಾಪುರದಿಂದ ಹೊರಟರು. ಸೊ ಚಲೋ, ಡ್ರೆಸ್ ರೆಡಿಯಾಗಿದೆ, ಬ್ಯಾಗ್ ಪ್ಯಾಕ್ ಆಗಿದೆ. ಹೊಸ
ಮತ್ತೆ ಕ್ಯಾಪ್ಟನ್ ಅವರು ಅವ್ರನ್ನೆಲ್ಲ ಮಾತಾಡ್ಸ್ಕೊಳ್ಳಿ.
ಹೆಬ್ರಿಗೆ ಬಂದು
ಇಲ್ಲಿ ಇಲ್ಲಿ ಒಂಚೂರು ಒಂಚೂರು.
ಮಾನ್ಯ.
ಹಾ ಹಾ ಮಾಡಿ ಮಾಡಿ ಎಂ ಸಿ ಮಾಡಿ ಮಾಡಿ ಕಲೀರಿ.
ಹಲೋ ಹಲೋ
ಸುಬ್ರಹ್ಮಣ್ಯ ಅವ್ರು ಅವರಿಗೆ ಕೊಡಿ, ಅವ್ರು ಮಾಡ್ತಾರೆ ಈಗ.
ಹಲೋ ಹಲೋ, ಹೌದಲ್ಲ? ಈಗ ಫುಲ್ ಹೆಸರ ಎಲ್ಲಿಂದ ಬಂದಿರಿ ಎಲ್ಲ ಹೇಳ್ಕ. ಇವರು ಓಕೆ, ನೆಕ್ಸ್ಟ್ ಇವರು ಇವರು ತಿಂಡಿ ಬಹುಶಃ ತಿಂಡಿ ಸ್ವಲ್ಪ ಕಡಿಮೆ ಅಂತ ಇಲ್ಲ, ಸ್ವರ ಬರ್ಲಿಲ್ಲ.
ಹೌದೌದೌದು, ಸ್ವಲ್ಪ ಪ್ರಾಕ್ಟೀಸ್.
ಅಯ್ಯೋ, ತುಂಬಾ ನಾಚಿಕೆ ಅವರಿಗೆ. ನಮ್ ಇವರು ಇದ್ರಲ್ಲಿ ಇವರು ಶಶಿಧರ್ ಭಟ್ಕಳ್. ಆಮೇಲೆ ಇವರು ಜಯಂತ್ ಗಮ್ಮತ್ ಕೋಣೆ, ಪಾಪ ಅವರು ಆಧಾರ್ ಕಾರ್ಡ್ ಎಲ್ಲ ತೆಗೆದು ಹೇಳ್ರು.
ಕಮ್ಮುಕೋಣಿ
ಆಮೇಲೆ ಇವರು ನಮ್ಮ ಹೇಳಿ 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 ಗಟ್ಟಿ ಹೇಳ್ಬೇಕು ಅಂತ ಇಲ್ಲ. ನೇತ್ರಾವತಿ, ಹಾ ದಿವ್ಯಾ ಪಾರ್ತಿಕಟ್ಟೆ, ಅಮಿತ್ ಅವರು ಕಾಪು, ಶ್ರೇಯಾ ಕಾಪು. ಆಮೇಲೆ ಇವರು ಪ್ರವೀಣ ಬಾಂಗಾಳ, ಅನಿತಾ ಅವರು ಕುಂದಾಪುರ.
ನಂದು ಬೇಡ.
ಮತ್ತೆ ನಮ್ಮ ಇವರು ಆಂಕರ್ ಇದ್ದಾರೆ ಇಲ್ಲಿ.
ಓಕೆ, ಕೃತಿ ಮೂಡ್ಬೆಟ್ಟು ಮಲ್ಪೆ.
ಸೃಷ್ಟಿ ಕರ್ಕಿದಾವಕ್ಕಿ, ಕಠಿಣ ಮಕ್ಕಿ, ಸಿಂಪಲ್ ಇರ್ತಾರೆ ಕಠಿಣ ಮಕ್ಕಿ ಅಂದ್ರೆ. ಅಂಡ್ ಇವರು ನಮ್ಮ ಸಿಂಗರ್
ರಾಜು ಪೂಜಾರಿ ಕಮಲ.
ರಾಜು ಕಂಬತ್ಕೋಣೆ. ಆಮೇಲೆ ನಮ್ಮ
ಸುಬ್ರಹ್ಮಣ್ಯ, ಆ ಸುಬ್ರಹ್ಮಣ್ಯ.
ಮತ್ತೊಂದು ಇಬ್ಬರಿಲ್ಲ ಮಾತವಾಗಿಲ್ಲ.
ಏ ನಿಲ್ಲಿ, ನಾವು ಸ್ವಲ್ಪ ಹೈಪ್ ಕೊಡುದು ಬೇಡವಾ?
ಹುಡುಕೋಗೆ ಅಂತ ಇಲ್ಲ, ಕಷ್ಟವಾದ ಹೆಸರನ್ನ ಚೂಸ್ ಮಾಡಿ.
ಮಾಡು, ನೀನ್ ಇದ್ದೀಯಲ್ಲ ಅಲ್ಲಿ. ಸುಬ್ಬ ಅವ್ರು ಯಾವ ಟೀಮು?
ಅರಳಿದ ಹೂ ಸರಿಯಾ?
ಅಲ್ಲ.
ಹೇಳ್ಸಿ ಹೇಳ್ಸಿ ಎಲ್ಲರೂ ಹೇಳ್ಸಿ. ಬಂದ್ ಮನೆ ಬಂದ್ ಮನೆ.
ಇಲ್ಲಿ ಫೋಟೋ ತೆಗೀರಿ ಯಾರಾದ್ರು.
ಲೈಮ್ ಸೋಡಾ ಬೇಕು ಮಾರ್ರೆ.
ಸೃಷ್ಟಿ ಸಿಕ್ಸ್ಟಿ. ಈಗ ನಗಾಡಿದ್ರಲ್ಲ ನನ್ನ ಡೈಲಾಗ್, ನೀವು ನಗಾಡಿದ್ರದು.
ಕೂಡಲೇ ತಗೊಳ್ಳಿಕ್ಕೆ ಟೈಮ್ ಇಲ್ಲ.
ನಾನೆಷ್ಟು ಬಿಳಿ ಬಿಳಿದೇನಲ್ಲ. ಅಮ್ಮೀರ್ ಹಾಯ್. ಈಗ ಕವಲದುರ್ಗಕ್ಕೆ ಬಂದಿದ್ದೇವೆ. ಸೊ ಆ ಬೆಟ್ಟ ಹತ್ಬೇಕಾ? ಸೊ ಇದು ನಿಪ್ ಎಂತ ಇದಕ್ಕೆ? ನಿಪ್ಪಟ್ಟು. ನಂಗೆ ಗೊತ್ತಿಲ್ಲ ಇದು ಹೆಸರು. ಹಾಯ್ ಪನ್ನೆ, ಹಾಯ್ ಪನ್ನೆ. ವ್ಲಾಗ್ ಒಂದು ಯೂಟ್ಯೂಬ್. ಎಲ್ರಿಗೂ ಹಾ ಸೊ ನಮ್ಮ ಭತ್ತ ಆ ನೆತ್ತ ಮಿತ್ತು ಪೋವರೆಗೆ ನನ್ನ ಫ್ರೆಂಡ್. ಸೊ ಇದ್ರ ಮೇಲೆ ಅಮಿತಾ ಹಾಯ್. ಅಮಿತಕ್ಕ ಜಕ್ಕ ಕಟ್ಟ ಅಮಿತ ಮಾತ್ರ. ಸೃಷ್ಟಿ ಓಯ್.
ನಮ್ಮೋರಿ ಶ್ವಾಸ ಬಿಡ್ತಿತ್ತು ಮಾರ್ರೆ.
ಫಾಲ್ಸ್ ಇದೆ. ಸೊ ಎರಡು ಆ, ಕೋಟೆಗಳು. ರಾಜು ಅವರೇ ಹಾಯ್ ಹೇಳಿ.
ಹಾಯ್.
ಸೃಷ್ಟಿ ಸೇ ಹಾಯ್. ಸುಬ್ರಹ್ಮಣ್ಯ ಸುಬ್ಬು.
ಮಾಡ್ಬೇಕು.
ಜಿಮ್ಮಿಗೆ ಸೇರಿದೆ ನಾನು.
ಜಿಮ್ ನಿಮ್ಮದು ಜಿಮ್ ಎಂತಕ್ಕೆ?
ಒಂದು ಕೋಟೆ ಕ ಅಂದೆ ನರಕ್ಕ.
ನಷ್ಟ ಪುಷ್ಟ ಅಲ್ಲ, ಸ್ಟೆಮಿನ ಇರ್ಬೇಕು.
ಅದು ಗೊತ್ತು, ಎಂತ ವಿಷಯ.
ಯಾವ ಗೇಟು, ಹೆಂಗ್ ಗೇಟು, ಯಾವ ಮುಖಾಂತರ ಬಂತು ಗೇಟು, ಇದೆಲ್ಲ ದೇವಸ್ಥಾನನ ಎಂತ ಮಾರೆ?
ಕಾವಲೆ ದುರ್ಗ
ಒಂದು ದುಂಬುದ ಒಂದಂಗಿ ರಾಜ
ಹ್ಮ್ ಹ್ಮ್
ರಾಜ.
ದೇವಸ್ಥಾನ ಇದೆ, ಎರಡು ದೇವಸ್ಥಾನ ಇತ್ತು.
ಹೌದಾ?
ಹೌದಾ? ಇದು ರಾಜರ
ರಾಜ ರಾಜ ರಾಜ
ಇನ್ನೆಷ್ಟು?
ಹೊಸೋಚಾರ್ಯ ಹೊಸೋಚಾರ್ಯ.
ಕಾಣ್ ಇದೆಲ್ಲ ಕಣ್ಣು ನಿಲ್ಸಿ ಕೂಡ್ಸಿ ಬೆಲ್ಗ.
ಅದಕ್ಕೆ ಡಿಸೈನ್ ಮಾಡೋಕು ಇಲ್ಲ ಸುಮ್ಮನೆ
ಕಂಡೆ ಕಂಡೆ ಇವಳು ಒಪ್ಕೊಂಡ್ಲ ಕಂಡೆ. ನಿಂಗೆ ಎಂತ ಗೊತ್ತಾಗ್ತದೆ? ಡಿಸೈನ್ ಮಾಡ್ಕೋದಲ್ಲ, ಇದೆಲ್ಲ ಬಂಡಿ ಹೊಡ್ಕೋದು, ಡಿಸೈನ್ ಮಾಡುದಲ್ಲ. ಬಂಡಿ ಹೊಡುದಂತ್ರ
ಅಣ್ಣ, ಈಗ ಈಗ ಈಗಳಿನ ಆಚಾರಿಗೂ ಇಷ್ಟು ಡಿಸೈನ್ ಬರ್ತದೆ.
ಬೇಕಾದ್ರೆ ನಿಮ್ಗೆ ಮಾಮೂಲಾಚಾರಿಗೆ ಫೋನ್ ಮಾಡ್ತೀವಿ.
ಯಾವ ಮಾಮೂಲಾಚಾರ್ಯ ಎಲ್ಲ ಯಾರೋ ಒಂದು ಇನ್ನೂರು ವರ್ಷ ಹಿಂದಿನ ಆಚಾರ್ಯ ಇದ್ರೆ ಅವ್ರಿಗೆ.
ಯಾರು? ಪಾದರಕ್ಷೆ.
ಸೊ ಇಲ್ಲೊಂದು ಟೆಂಪಲ್. ಇಲ್ಲೇ ಕೊಡದ ತೊಂದೊಂದು ಕೊಡ ಒಂದೊಂದು ಟ್ರೆಂಡ್ಸ್ ಒಂದೇ ಟ್ರೆಂಡ್ಸ್ ಟ್ರೆಂಡ್ಸ್ ಅವು ಒಂದು ಮುಲ್ಪದ ಉಡುಪಿ
ಸೆವೆಂಟಿ. ಓಲು ಓಲು ಉಡುಪಿಯಾ? ಏತಾಯ್ತು?
ಏಳ್ನೂರ ತೊಂಬತ್ತು ಆದ್ಮೇಲೆ ಹೋಗ್ಲಿಕ್ಕೀಗ. ರಾಜು ಅವರೇ ಹಾಯ್.
ಇತ್ತ ಮೂಲ ಇಲ್ಲಿ ಮೇಲೆ ಬಂದೆ.
ಗ್ರೂಪ್ ಹಾಕ್ತಾರೆ.
ಹಾಕ್ತೆ ಹಾಕ್ತೆ, ಗ್ರೂಪಿಗೆ ಹಾಕ್ತೆ. ನಿಮಿಷ ವಿಡಿಯೋ ಮಾಡ್ತೆ. ಸುರೇಶ್ ಗಣೇಶ್ ಅವರು, thank you for beautiful pic. ಆದಷ್ಟು ಬೇಗ ಸೆಂಡ್ ಮಾಡಿ. ಹೇಗಾಯ್ತು? ಫುಲ್ ಟೆನ್ಷನಲ್ಲಿ
ಅದು ಆ್ಯಕ್ಚುಲಿ ಎಂತದು ಗೊತ್ತಾ? ಕಪ್ಪೆ ಚಿಪ್ಪು ಥರ ಈ ಮೊಳೆ ಚಿಪ್ಪಿ, ಮೊಳೆ ಚಿಪ್ಪಿನೂ ಅಲ್ಲ, ಮತ್ತೊಂದು ಶಂಖ ಥರ ಬರ್ತಾರೆ. ಅದಕ್ಕೆ ಸಣ್ಣ ಸಣ್ಣದೆಲ್ಲ ಇರುತ್ತೆ. ಅದನ್ನು ತಗೊಬಂದು ಗಳಸಿ ಕಲ್ಲೆಲ್ಲ ತೆಗೆದು ಆ ಸೊಪ್ಪಿಂದ ಬಡ್ದ್ರಿತ್ತಲ್ಲ, ಆ ಹುಳ ಬೀಳ್ತದೆ.
ಬಂದು ಅಲ್ಲಿಂದ ಒಂದು ರೀಲ್ಸ್ ಮಾಡಿದ್ವಿ. ಸೊ ಇಲ್ಲೊಂದು ಫಾಲ್ಸ್ ಉಂಟಂತೆ, ಸೊ ಫಾಲ್ಸ್ ನೋಡ್ಲಿಕ್ಕೆ ಹೋಗುವ.
ಅವ್ರು ಹಂಗೆ ಸೈಲೆಂಟ್.
Mom and dad.
ಅಂದ್ರೆ ಮರ ಎಲ್ಲ ಬಿದ್ದಿತ್ತಂತೆ ಮಳೆಯಿಂದ.
ಎಲ್ಲಾರು ಬೇರೆ ಕಡೆ ಟೂರ್ ಇರ್ತಿದ್ರೆ ಒಂದಿನ ರಜೆ ಹಾಕಿದ್ದು.
ಹೌದು.
ಎಂತ ಗೊತ್ತಾ, ಸ್ವಿಮ್ಮಿಂಗ್ ಪೂಲ್.
ಹ್ಮ್
ನಿಧಾನ ಒಂದೇ ಅಂತ ಕಣ ಒಟ್ಕತಿ ಮುಂದೆ ಇನ್ಕ ಒಟ್ಕತಿ ಮುಂದೆ ಒಟ್ಕತಿ ನೀವು.
ಈ ಕಂಬ
ನಂಗೆ ಗೊತ್ತಾಯ್ತು, ನಾನು ಫುಲ್ ಇಲ್ಲಿ ಇಳಿ ಸಂಜೆ ಇವೆಂಟ್ ಇದೆ, ಟೀಮ್ ಒಂದು ಅರ್ಧ ಇದೆ. ಸೊ ಇದೆಲ್ಲ ರಾಜರ ಕಾಲದ್ದು, ರಾಜರ ಕಾಲದೆಲ್ಲ ಉಂಟು. ಸೊ ತುಂಬ ಮಳೆ ಬಂದು ಈಗ ಬಿಸಿ ಬರ್ತಂತ ಮಳೆ ಬರ್ತಾ ಮಳೆ. ಸೊ ಹಸಿವಾಗ್ತಿತ್ತು, ಬಿಂಗು ತಿಂದೆ, ಎಲ್ಲ ಪ್ರಿಪ್ರೇಷನ್ ಎಲ್ಲ.
ಟಾಯ್ಲೆಟ್ ಅಂತ ಯಾವಾಗಲೂ ಯೂಸ್ ಮಾಡ್ತೀವಿ,
ಓ
ಯೂಸ್ ಮಾಡ್ತಾರೆ.
ಹಿಂದಿನ ಕಾಲದ ವಾಶ್ರೂಮ್.
ಆಫ್ ಹಾಕಿಲ್ಲ ಅಂತ ಊರು ಹೇಳಿದ್ರೆ ನಾವು
ಅವರಲ್ಲ, ನಾವು ಟ್ರೈ ಮಾಡಿದ್ದು. ಇವ್ರು ಹಾಪ್ ಕಾಪ್ಲ ಅಂತ ಹೇಳಿದ್ರು.
ಕಷ್ಟ.
ಹಾರುದಿಲ್ವಾ?
ಒಂದು ವಿಡಿಯೋ ಮಾಡಿ ನಿಮ್ದಲ್ದ ಹಾರು.
ಹಾಂ
ಹಾ, ಅವ್ರು ವಿಡಿಯೋ ಮಾಡ್ತಾರೆ, ನಾ ಹಾರಿ.
ಹಾಂ ತ್ರೀ
ನಮ್ದೇ ನಮ್ದೇ
ಹಾಂ ರೆಡಿ.
ಅಲ್ಲ, ಒಬ್ಬ ರೂಟ್ ಅಲ್ಲಿ ಇತ್ತು, ಬಟ್
ಕಾಲ್ ಜಾರು.
ಟ್ರೈ ಮಾಡುವ ಈಗ ಹಿಂಗಾಗಿ ಮೇಲೆ ಹೋಯ್ತಾ ಹೋಗುದಲ್ಲಿ.
ಹಾರಿ ಹಾರಿ.
ಬೇಡ. ಹಾಪಲ್ಲ.
ಸಾಕು.
ಎಂಚ ನಿಮಿತ ಎಂತ ಬಕ್ಕ ಗಮ್ಮತ್ತ ನಂಗೆ ಗಮ್ಮತ್ತಾಣದ ಬಡ ಒಂದಿಜ್ಜ.
ನೀರಲ್ಲಿ ಆಡ್ಲಿಕ್ಕೆಲ್ಲ ಇಟ್ಟಿದ್ರು. ಅಲ್ಲಿ ಫಸ್ಟಿಗೆ ಬಂದದ್ದು, ಅಲ್ಲಿ ಇಲ್ಲಿ ಎಲ್ಲಿ ಉಂಟು, ಬರೀ ಕಂಬನೆ.
ಹ್ಮ್ ಹೇಗಾಯ್ತು ಹೇಗಾಯ್ತು?
ಸುಸ್ತಾಗ್ಬಾರ್ದು, ಸುಸ್ತಾಗ್ಬಾರ್ದು.
ಸುಸ್ತಾಗ್ಬಾರ್ದು, ಹೌದು.
ಹ್ಮ್, ಹಾಗೆ.
ನಮ್ದು ಫೋಟೋಗ್ರಾಫರ್ ಮುಸ್ತಫಾ ಅಲ್ಲ, ಗಣೇಶ.
ಮುಸ್ತಫ ಅಲ್ಲ.
ಈಗ ಪರಿಚಯ. ಸೊ ನಾವೀಗ ಕವಲದುರ್ಗ ಕೋಟೆ ಎಲ್ಲ ಆಯ್ತು, ಮತ್ತೊಂದೆಲ್ಲ ನೋಡಿ ಬಂದ್ವಿ. ಸೊ ಸಾಕಾಯ್ತು, ಯಾರಿಗೆ ಸಾಕಾಗುತ್ತೆ ಗೊತ್ತಿಲ್ಲ, ನಂಗಂತೂ ಫುಲ್ ಸಾಕಾಯ್ತು. ಸೃಷ್ಟಿ ಅಂಡ್ ಎನರ್ಜೆಟಿಕ್ ಇದ್ದಾರೆ. ಹನುಮಾನ್ ದೇವರು ಸಾಕಾಗಿ ಚಪ್ಪಲೆಲ್ಲ ಚೇಂಜ್ ಮಾಡಿ ಈಗ ಹೋಗ್ತಾ ಇದ್ದೇವೆ.
ಎಲ್ಲಿ ಎಲ್ಲಿ ನಾನ್ ವೆಜ್ ಹಾಗೆ ಹೇಳಿ. ಎಲ್ಲಿ ತಗೊಂಡ್ರಿ ಆಭರಣ? ಇದು ಈಗ ಬರ್ತಿರ್ಲಿಲ್ವಾ ಈ ಗಾಡಿ ಇಲ್ಲಿಗೆ?
ಅದು ಬ್ಲಾಕ್ ಆಗ್ತದೆ ಅಂತ. ಮಂಗ
ಪಾಪ ಪೋಸ್ ಕೊಡ್ತಾ ಉಂಟದು. ಅದೆಷ್ಟು ಚಂದ ಕೂತ್ಕೊಂಡಿದೆ, ಪೋಸ್ ಕೊಡ್ತಾ ಇಲ್ವಾ?
ಮಂಗವ
ಜೀವ ಉಂಟು ಮೈಯಲ್ಲಿ,
ಒಂದು ಹಾಡು ಹೇಳಿ.
ಜೀವ ಉಂಟು ಮೈಯಲ್ಲಿ, ಚಳಿ ಆಗದೆ.
ಅನಿ
ಹಾಡೊಂದು ನಾಡುವೆನು ಹೃದಯ ರಾಗದಲ್ಲಿ.
ಯಾವ ಪೂರ್ಣಿಮಂಟಿನ ಸಾಂಗ್ ಪಂಡ ಸಾಂಗ್.
ಪೂರ್ಣ ಅಲ್ಲವೇ?
ಆ ನೀ ಪ್ರಮೀಳಾ ಪ್ರಮೀಳಾ ಈರಂಜ್ ಪದ್ಯ ಅಲ್ಲೇ.
ಪ್ರಮೀಳ. ನಾಯಿ ಬೆಕ್ಕೆಲ್ಲ ಆಯ್ತಾ? ಮಂಗ ಒಂದ್ ಬೇಕಾ ಈಗ? ಆಡ್ಲಿಕ್ಕೆ ಬರುದಿಲ್ಲ ಮರೆ, ಎಂತ ಮಾಡುದು ಪ್ರಮೀಳಕ್ಕ? ಯಾರು ನಾನಂತಿಲ್ಲ ಒಟ್ಟೊಟ್ಟಿಗೆ.
ಸೂರ್ಯಾಸ್ತ ಫುಲ್ ರಕ್ಕೆ.
ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಅಪಸ್ವರ.
ನನ್ನಿಂದ ನಿನ್ನ ಮಾಡಲು ಎಂದೂ ಆಗಲ್ಲ.
ಒಂದು.
ಈಗಲೇ ನಿಮ್ಮ ರೂಪವನ್ನು ಮಾಯಜಾಲದಿಂದ ತಿಳಿಸಲು ನನ್ನ ಆಸೆಯನ್ನು.
ನಾವು ಹೆಬ್ರಿಯ ಸಾಲ್ಮರದ ಮಕ್ಕ ಪಾರ್ಕಿಗೆ ಬಂದಿದ್ದೇವೆ. ಸೊ ಬಸ್ಸಲ್ಲಿ ನಿದ್ದೆ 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 ಅಂತ ಆಯಿತು, ಡ್ಯಾನ್ಸ್ ಮಾಡಲಿಕ್ಕೆ ಸಿಗಲಿಲ್ಲ. ಬಟ್ ಮಳೆ ಬಂತು.
ಒಂದು, ಎರಡು, ಮೂರು, ನಾಲ್ಕು, ಐದು. Shahrukh Khan. Okay, super.